ಪ್ರಸಕ್ತ ವರ್ಷ ಕೇರಳದ ಶಬರಿಮಲೆಗೆ ಸಾಕಷ್ಟು ಮಂದಿ ಮಾಲಾಧಾರಿಗಳು ಯಾತ್ರೆ ಕೈಗೊಂಡಿದ್ದಾರೆ ಅಲ್ಲಿಗೆ ತೆರಳುತ್ತಿರುವ ಭಕ್ತರ ಸಂಖ್ಯೆ ನೋಡಿದರೆ ಸೌಲಭ್ಯ ಕಲ್ಪಿಸಲಾಗದಂತಹ ಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ ಎನ್ನುವುದು ತಿಳಿಸಿದೆ ಕಾಲ್ತುಳಿತಕ್ಕೆ ಭಕ್ತರು ಸಹ ಅಲ್ಲಿ ಬಲಿಯಾಗಿದ್ದಾರೆ ಎಂಬ ಸುದ್ದಿ ಮಾಧ್ಯಮಗಳಲ್ಲಿ ನೋಡಿದ್ದೇನೆ ಕೇರಳದಲ್ಲಿ ಹರಿಯುವ ನೀರಿನಲ್ಲಿ ಮೆದುಳು ತಿನ್ನುವ ಅಮಿಬ ಪತ್ತೆಯಾಗಿದೆ ನೀರಿನಲ್ಲಿ ಸ್ನಾನ ಮಾಡಿದರೆ ಅದು ದೇಹ ಸೇರುತ್ತದೆ ನಿಮ್ಮ ಭಕ್ತಿಗೆ ನನ್ನದೊಂದು ನಮನ ಅಲ್ಲಿಂದ ಮೆದುಳು ತಿನ್ನುವ ರೋಗವನ್ನು ಹೊತ್ತು ತರದೆ ಕ್ಷೇಮವಾಗಿ ನಮ್ಮ ಚಂದ್ರಯಪಟ್ಟಣದ ಅಯ್ಯಪ್ಪ ಸ್ವಾಮಿ ಭಕ್ತರು ಹಿಂದಿರುಗುವಂತಾಗಲಿ ಎಂದು ಆ ಅಯ್ಯಪ್ಪನಲ್ಲಿ ಬೇಡುತ್ತೆ ನನ್ ಬರ ಹೇಳ ಕಂಬಲ್ ಪತ್ತೀಳ ಮುಡಿಯಿಲ್ಲ ನಾವ ಮುಡಿಲಿಲ್ಲ ಕಂಬಲ್ பாத்துவாங்க வாங்க பம்பையில் பயங்கர கும்பல் தானிய சன்னமையப்பா எல்லாம் கொஞ்சம் பாத்துவாங்க எல்லா இடத்துல பயங்கர கும்பலாக இருக்குது